ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ಭಾರತಿ ಅಂತ, ಮಂಗಳೂರು.
ಯಾವ ಊರು ನಿಮ್ಮದು? ಮಂಗಳೂರು.
ಹಾಂ,
ಈಗ ಎಂ ಪಿ ಎಲೆಕ್ಷನ್ ಬಗ್ಗೆ ಏನು ಅನಿಸ್ತಾ ಇದೆ ನಿಮಗೆ? ಇನ್ನೊಂದು ತಿಂಗಳಲ್ಲಿ ಎಲೆಕ್ಷನ್ ಇದೆ ಈಗ.
ಎಲೆಕ್ಷನ್ ಇದೆ ಹೌದು, ಬಟ್ ದೇಶ ಉದ್ಧಾರ ಆಗಬೇಕು ಬಿಟ್ಟರೆ ಸುಮ್ಮನೆ ವರ್ಷಕ್ಕೊಂದೊಂದು ಸಲ ಎಲೆಕ್ಷನ್ ಮಾಡಿ ಜನರ ಹಣಗಳನ್ನು ಪೋಲು ಮಾಡಿ ಒಂದಿಷ್ಟು ಸಾಲ ಮಾಡಿ ಹೋಗೋದ್ರಲ್ಲಿ ಅರ್ಥ ಇಲ್ಲ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಆಮೇಲೆ ಈ ಭಾಗ್ಯಗಳು ಅಷ್ಟೇ, ಎಲ್ಲಿಂದ ಸರ್ ತಂದು ಕೊಡ್ತಾರೆ ಬಿಟ್ಟಿ ಭಾಗ್ಯಗಳನ್ನು? ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ, ಜನರ ದುಡ್ಡಲ್ಲೇ ತಾನೇ ಫ್ರೀ ಕೊಡೋದು.
ಹ್ಞೂ
ಅಭಿವೃದ್ಧಿ ಮಾಡಿದ್ರೆ ಜನ ತಾನಾಗೆ ದುಡ್ಕೊಂಡು ತಿಂತಾರೆ. ಅಭಿವೃದ್ಧಿನೇ ಮಾಡ್ದೇನೆ ಸುಮ್ಮನೆ ನಾವು ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂತ ಜನರ ದುಡ್ಡನ್ನು ತಂದು ಜನರಿಗೆ ಹಂಚಿ ಮೇಲಿಂದ ಒಂದಕ್ಕೆ ಡಬಲ್ ಸಾಮಾನುಗಳ ರೇಟ್ ಜಾಸ್ತಿ ಮಾಡಿದರೆ ಎಲ್ಲಿಂದ ಫ್ರೀ ಬಂದಾಗ ಆಯ್ತಲ್ವಾ?
ಹ್ಞೂ
ಫ್ರೀ ಬೇಡವೇ ಬೇಡ, ಯಾರಿಗೂ ಫ್ರೀ ಬೇಡ. ದುಡಿಯೋದಕ್ಕೆ ಅವಕಾಶ ಮಾಡಿಕೊಡಿ, ದೇಶ ಉದ್ಧಾರ ಆಗಲಿ, ದೇಶನ ಉದ್ಧಾರ ಮಾಡಿ, ಜನ ತಾನಾಗೆ ಅಭಿವೃದ್ಧಿ ಹೊಂದುತ್ತಾರೆ ಅಂತ ನಾನು ಹೇಳೋದು. ಸುಮ್ಮನೆ ಫ್ರೀ ಕೊಟ್ಟು ಎಲ್ಲ ಒಂದಿಷ್ಟು ದಿವಾಳಿ ಮಾಡಿ ಜನ ತಲೆ ಮೇಲೆ ಇನ್ನೊಂದಿಷ್ಟು ಸಾಲ ಹಾಕ್ಬಿಟ್ಟು ಹೋಗ್ಬಿಟ್ರೆ ಏನು ಉದ್ಧಾರ ಮಾಡಿದಾಗಾಯಿತು? ಹೌದಲ್ವಾ? ನನ್ನ ಪ್ರಕಾರ ಅಲ್ಲಿ ನನಗೆ ಗ್ಯಾರಂಟಿ ಯಾವುದೂ ಬಂದಿಲ್ಲ, ಯಾ ಬಸ್ಸಲ್ಲೂ ಇಲ್ಲ.
ನಿಮಗೆ ಗ್ಯಾರಂಟಿ ಬರ್ತಿದೆಯಾ ಮೇಡಮ್? ಬಸ್ಸಲ್ಲಿ
ನಾವು ಗ್ಯಾರಂಟಿ, ನಮಗೆ ಗ್ಯಾರಂಟಿ ಬೇಡವೂ ಬೇಡ. ನಾವು ಹೇಳೋದೇನು ಜನಕ್ಕೆ, ಹೌದು ಬಸ್ಸಿಗೆ ದುಡ್ಡು ಕೊಟ್ಟೇ ಹೋಗ್ತೀನಿ ನಾನು, ನಾನು ಯಾವುದನ್ನು ಫ್ರೀ ತೊಗೊಂಡಿಲ್ಲ, ಇನ್ನು ಮುಂದೆ ನಮಗೆ ಫ್ರೀ ಬೇಡ.
ಬೇಡ, ಬಸ್ಸಿಗೆ ದುಡ್ಡು ಕೊಟ್ಟೆ ಹೋಗ್ತೀರಾ ನೀವು? ಹ್ಞೂ
ನ್ಯಾಯವಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ, ಉದ್ಧಾರ ಮಾಡಿ, ದೇಶನ ಉದ್ಧಾರ ಮಾಡಿ. ದೇಶ ಉದ್ಧಾರ ಜನ ತಾನಾಗೆ ಉದ್ಧಾರ ಆಗ್ತಾರೆ ಅಂತ ಬಿಟ್ಟಿ ಭಾಗ್ಯ ಅಂತ ಹೇಳ್ಕೊಂಡು ಜನರನ್ನ ಪೂರ್ತಿ ಪ್ರಪಾತಕ್ಕೆ ತಳ್ಳೋದ್ರಲ್ಲಿ ಅರ್ಥ ಇದೆಯಾ ಅಂತ ನಾನು ಕೇಳೋದು ಅಲ್ವಾ?
ಹ್ಞೂ ಈಗ ಯಾವ ಸರ್ಕಾರ ಬಂದರೆ ಉತ್ತಮ ಆಗ್ಬೋದು ನಿಮಗೆ?
ನೋಡಿ, ಯಾವುದೇ ಸರ್ಕಾರ ಬರಲಿ, ದೇಶನ ಉದ್ಧಾರ ಮಾಡುವಂಥ ಮನೋಭಾವ ಇರ್ಬೇಕು ಅವರಿಗೆ. ಸುಮ್ಮನೆ ಬಿಟ್ಟಿ ಭಾಗ್ಯದ ಹೆಸರು ಹೇಳ್ಕೊಂಡು ಒಂದಿಷ್ಟು ಲೂಟಿ ಮಾಡ್ಕೊಂಡು ಹೋಗುವಂಥ ಗೌರ್ಮೆಂಟ್ ಬೇಡ ನಮಗೆ.
ಹ್ಞೂ
ಜನರನ್ನು ಉದ್ಧಾರ ಮಾಡಿ, ದೇಶನ ಉದ್ಧಾರ ಮಾಡಿ, ಅದಕ್ಕೆ ಅವಕಾಶ ಮಾಡಿಕೊಡಿ.
ಹ್ಞೂ
ಸುಮ್ಮನೆ ಬಿಟ್ಟಿ ಭಾಗ್ಯ ಅಂತ ಹೇಳ್ಕೊಂಡು ಅವ್ರವ್ರ ಜೇಬು ತುಂಬಿಸ್ಕೋತಾರೆ. ಕಷ್ಟ ನಾವು ಕಷ್ಟಪಡ್ತಾನೆ ಇರಬೇಕು ಲೈಫ್ ಲಾಂಗು.
ಹ್ಞೂ
ಜನರು ಉದ್ಧಾರ ಆಗಲ್ಲ, ದೇಶನೂ ಉದ್ಧಾರ ಆಗಲ್ಲ.
ಇದೆಲ್ಲ ಬಿಟ್ಟಿ ಅಂತೀರಾ?
ಹೌದು, ಖಂಡಿತ. ಬಿಟ್ಟಿ ಅಲ್ಲ ಅಂದ್ರೂ ಮಾ ರಾಜಕಾರಣಿಗಳು ಮಾಡೋದಷ್ಟೇ, ಎದುರುಗಡೆ ಕಿತ್ತಾಡ್ತಾರೆ, ಹಿಂದಗಡೆಯಿಂದ ಅವರು ಒಂದೇ ಅವ್ರವ್ರ.
ಹ್ಞೂ ಇದರಿಂದ ಹಳ್ಳಿಗಾಡಿನ ಮಹಿಳೆಯರಿಗೆ ಅನುಕೂಲ ಆಗಿದೆ ಅನ್ಸುತ್ತಾ ಇಲ್ವೋ ನಿಮಗೆ?
ಸರ್, ಎಷ್ಟು ಅನುಕೂಲ ಆಗಿದೆ, ಎಷ್ಟು ಜನಕ್ಕೆ ಫ್ರೀ ಸಿಕ್ಕಿದೆ ಕರೆಕ್ಟಾಗಿ ಇದುವರೆಗೂ?
ಹ್ಞೂ
ಒಬ್ಬರಿಗೆ ಇಬ್ಬರಿಗೆ ಎರಡು ತಿಂಗಳು ಮೂರು ತಿಂಗಳು ಸಿಕ್ಕಿದೆ. ಎಷ್ಟೋ ಜನ ಬಂದ್ಕೊಂಡು ನಮಗೆ ಸಿಕ್ಕಿಲ್ಲ ನಿಮಗೆ ಸಿಕ್ಕಿಲ್ಲ ಅಂತ ಕಿತ್ತಾಡ್ತಾರೆ.
ಹ್ಞೂ
ನಾನು ಹೇಳೋದೇನು, ದುಡಿಯೋದಕ್ಕೆ ಅವಕಾಶ ಮಾಡಿಕೊಡಿ. ಹಳ್ಳಿಗಾಡಲ್ಲೂ ಜನ ದುಡಿಯೋರಿದ್ದಾರೆ, ಅವಕಾಶ ಮಾಡಿಕೊಡಿ. ಅದಕ್ಕೆ ಅವಕಾಶ ಮಾಡಿಕೊಡ್ದೇನೆ ಬಿಟ್ಟಿ ಭಾಗ್ಯ ಅಂತ ಹೇಳ್ಕೊಂಡು ದೇಶನ ದಿವಾಳಿ ಮಾಡಿದ್ರೆ ಇನ್ನೂ ಕೆಳಗಡೆ ಹೋಗುತ್ತೆ ಆರ್ಥಿಕತೆ ಹೊರತು ಮೇಲೆ ಬರಲ್ಲ.
ಹ್ಞೂ
ಅದಕ್ಕೆ ಅವಕಾಶ ಮಾಡಬೇಕು ಅಂತಂದ್ರೆ ಉದ್ಧಾರ ಆಗಬೇಕು, ಪ್ರಗತಿ ಆಗಬೇಕು.
ಈಗ ಅದೇ ಪ್ರಗತಿ ಮಾಡಲಿಕ್ಕೆ ಚುನಾವಣೆ ಆಗುತ್ತೆ, ಚುನಾವಣೆಯಿಂದ ಒಂದು ಪಕ್ಷ ಆಯ್ಕೆ ಆಗಿ ಬರಲೇಬೇಕು.
ಚುನಾವಣೆ ಬರಲಿ, ಯಾವುದೇ ಪಕ್ಷ ಬಂದ್ರೂ ಜನರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಅವ್ರ ಕಷ್ಟಕ್ಕೆ ಸ್ಪಂದಿಸುವಂಥ ಪಕ್ಷ ಬರಲಿ ಬರಲಿ ಯಾರೇ ಬರಲಿ, ಕಾಂಗ್ರೆಸ್ಸೇ ಬರಲಿ, ಬಿ ಜೆ ಪಿ ಬರಲಿ, ಅವ್ರು ಮಾಡಬೇಕಾಗಿರೋ ಕರ್ತವ್ಯ ಏನು?
ಯಾವ ಪಕ್ಷ ಬಂದು ಬರ್ಬೇಕಂತ ಕೇಳಿದ್ದು? ಪಕ್ಷ ಬರಲಿ ಅಂತೀರಾ? ಹೌದು, ಓಕೆ, ಅರ್ಥ.
ಜನರ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸಬೇಕು.
ಎಸ್ ಎಸ್
ಅದು ಬಿಟ್ಟು ಸುಮ್ಮನೆ ಆಶ್ವಾಸನೆಗಳನ್ನು ಕೊಟ್ಟು ಭರವಸೆ ಕೊಟ್ಟು ತಾವೊಂದಿಷ್ಟು ತುಂಬಿಸ್ಕೊಂಡು ನಾಳೆ ಅವನ ಮೇಲೆ ಇವನು, ಇವನ ಮೇಲೆ ಇವನು ದೂರ ಹಾಕ್ಕೊಂಡು,
ಅಂದರೆ ಎಲ್ಲ ಸರ್ಕಾರಗಳು ಇದನ್ನೇ ಮಾಡ್ತಿದ್ದಾವೆ ಅಂತಿದ್ದೀರಾ?
ಅದೇ ಖಂಡಿತ.
ಹ್ಞೂ
ಬಿ ಜೆ ಪಿ ಬಂದರೂ ಮಾಡ್ತಾ ಇರೋದು ಅದನ್ನೇ, ಕಾಂಗ್ರೆಸ್ ಬಂದರೂ ಮಾಡ್ತಾರೆ, ಜೆ ಡಿ ಎಸ್ ಬಂದರು ಅವ್ರವ್ರ ಹಿಂದಗಡೆ ಒಂದೇ, ಎದುರುಗಡೆ ನಮ್ಮನ್ನು ಮೂರ್ಖರನ್ನು ಮಾಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟು ಬೇರೆ ಏನು ಪ್ರಗತಿ ಆಗ್ತಾ ಇಲ್ಲ. ನಮಗೇನು ಪ್ರಗತಿ ಬೇಕು, ಜನರಿಗೆ ಅವಕಾಶಗಳು ಬೇಕು ದುಡಿಯೋದಕ್ಕೆ, ಇಷ್ಟೇ.
thank you madam, thank you. ನಿಮ್ಮ ಹೆಸರು?
Welcome. Well ನನ್ನ ಹೆಸರು ಭಾರತಿ ಅಂತೇಳಿ.
Thank you.